ಯಾವುದೇ ಒಂದು ಕ್ಷಣವನ್ನು ವಿಶೇಷ ಎಂದು ತಿಳಿದುಕೊಳ್ಳುವ ಬದಲು ನಿಮ್ಮ ಪೂರ್ತಿ ಸಮಯವನ್ನು ವಿಶೇಷವಾಗಿ ಮಾಡುವುದಕ್ಕೆ ಪ್ರಯತ್ನಪಡು. ಕೆಟ್ಟ ಸಮಯ ಬರುವುದು ಕೂಡ ಒಳ್ಳೆಯದಿದೆ. ಇದರಿಂದ ನಮ್ಮ ಅಸ್ತಿತ್ವ ಗೊತ್ತಾಗುತ್ತದೆ. ಸಂಬಂಧಗಳು ರಕ್ತ ಸಂಬಂಧಗಳಾಗಿರಲಿ ಅಥವಾ ಹೃದಯ ಸಂಬಂಧಗಳಾಗಿರಲಿ ನಿಜವಾಗಿವೆ ಅಥವಾ ಇಲ್ಲೋ ಎಂದು ಕೆಟ್ಟ ಸಮಯದಲ್ಲಿ ಗೊತ್ತಾಗುತ್ತದೆ. ನಿಮ್ಮ ಒಳ್ಳೆಯ ಸಮಯವನ್ನು ಅವರಿಗಾಗಿ ಇಡು. ಯಾರು ನಿಮ್ಮ ಕೆಟ್ಟ ಸಮಯದಲ್ಲಿ ನಿಮ್ಮ ಜೊತೆ ಇದ್ದು ಸಮಯ ಕಳೆದರು. ಕೆಟ್ಟ ಸಮಯ ಒಂದು ಚಂಡಮಾರುತದ ಥರ ಬರುತ್ತದೆ ಮತ್ತು ಅನೇಕ ಮುಖವಾಡಗಳು ಕಳಚಿ ಬೀಳುತ್ತವೆ. ಅವರು ಹೇಳುತ್ತಿದ್ದರು, ನೀನು ಬಹಳ ಚಮತ್ಕಾರಿ ಇರುವೆ. ಸಮಯ ಬದಲಾಗಿದ್ದರಿಂದ ನೀನು ಕಾಣಿಸುವುದೇ ಇಲ್ಲ ಮತ್ತು ಕೆಟ್ಟದಿದ್ದಾಗ ಆತ್ಮವಿಶ್ವಾಸ ನೀಡಿ ಆಕಾಶದಿಂದ ನಿಮ್ಮ ಮುಗ್ಧತೆಯನ್ನು ತೆಗೆದುಕೊಂಡು ಹೋಗುತ್ತದೆ. ಈ ಕೆಟ್ಟ ಸಮಯವೇ ನಿಮಗೆ ಜೀವಿಸುವುದನ್ನು ಕಲಿಸುತ್ತದೆ. ನಿಮ್ಮನ್ನು ನೀವು ಕಳೆದುಕೊಳ್ಳಬೇಡಿ. ಪ್ರತಿ ಕ್ಷಣ ಕ್ಷಣ ಜನ ನಿಮ್ಮನ್ನು ಮೇಲಕ್ಕೆ ಎತ್ತಿ ಕೆಳಕ್ಕೆ ಬಿಸಾಕುತ್ತಾರೆ ಮತ್ತು ನೋವಿಗೆ ಔಷಧಿ ನೆಪದಲ್ಲಿ ಉಪ್ಪನ್ನು ಹಚ್ಚಿ ಹೋಗುತ್ತಾರೆ ಜನ. ಕಾಲಿನ ಧೂಳು ಕೂಡ ಕಣ್ಣಿನಲ್ಲಿ ಬರುತ್ತದೆ. ಸಮಯ ಬದಲಾದಂತೆ ಹಣೆಬರಹವೂ ಬದಲಾಗುತ್ತದೆ. ಚಕ್ರದಂತೆ ತಿರುಗುವ ಸಮಯವನ್ನು ಮುಟ್ಟಿಗೆಯಲ್ಲಿ ಹಿಡಿದಿಡು. ಯಾರಾದರೂ ನಿಮ್ಮನ್ನು ನೆಗ್ಲೆಕ್ಟ್ ಮಾಡುತ್ತಿದ್ದರೆ ಒಳ್ಳೆಯದಿದೆ, ನೀವು ಅವರಿಂದ ದೂರ ಹೋಗಿ. ನಿಮ್ಮನ್ನು ನೀವು ಏನು ಎಂದು ತೋರಿಸಿ ಹೊರತು ಪರಿಸ್ಥಿತಿಗಳ ಮೇಲೆ ಅಲ್ಲ. ಪಕ್ಷಿಗಳಿಗೂ ಕೂಡ ನಂಬಿಕೆ ಅದರ ರೆಕ್ಕೆಗಳ ಮೇಲೆ ಇರುತ್ತದೆ ಹೊರತು ಗಾಳಿಯ ಮೇಲೆ ಅಲ್ಲ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್.